ದಾಖಲೆಗಳನ್ನ ಪ್ರೂವ್ ಮಾಡ್ತೀನಿ.
ಎದುರಿಸಕ್ಕೆ ಅವನ್ನ ಇವನ್ನ.
ಎದುರಿಸಿ ಈ ಥರ ಥ್ರೆಟ್ ಮಾಡ್ತಾನೆ, ನಾನು ಸೋಲ್ಸ್ಬೋದು ಅಂತ. ನಾನು ಸೋಲೋ ಮಗ ಅಲ್ಲ. ಅವ ನನ್ನ ಅಪ್ಪಟ Vishnuvardhan ಅಭಿಮಾನಿ. ನನ್ನ ಸತ್ರು ಪರವಾಗಿಲ್ಲ, ನಾನು ಏನಾದರೂ ಪ್ರಾಣಕ್ಕೆ ಕಂಟಕವಾದರೆ ಅಭಿಮಾನ್ ಸ್ಟುಡಿಯೋ ಮಾಲೀಕ ಅವ್ರ ತಂಡದ ಆರು ಜನ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮತ್ತು ಎಫ್ ಐ ಆರ್ ಆಗಿದೆ ಆಗಿದೆ ನನ್ನ ಮೇಲೆ ಅವನಿಗೆ ಅದೇನು ಮಾ ಹೇಳ್ಬೋದು. ಮುಂಜಾನೆ ಅಂತ ಪಾಪ ನೀನೇ ಹೇಳ್ಕೊಂಡಿರ್ಬೋದು, ಯಾಕೆ ಇವೆಲ್ಲ.
ನನಗೆ ದಾಖಲೆಗಳು ದಯವಿಟ್ಟು ಕೋರ್ಟ್ಗೆ ಹೋಗ್ಬೇಕು, ಏನಿದೆ ದಾಖಲೆ ಕೊಡಿ ಅಂದಾಗ ನಾನು ಇವತ್ತು ಯಾವ್ದಾರು ಇದ್ದೀನಿ ಕೊಡ್ತೀನಿ ನೆಕ್ಸ್ಟ್ ಡೇ ಅಂದರು. ಪಾಪ ಅವರು ಅವ್ರು ಯಾವುದೋ ಬಿಸಿ ಇದ್ರು. ಆಮೇಲೆ ಅವ್ರು ಇನ್ನೂ ಎರಡು ದಿನ ಕೊಡ್ದಲ್ಲ, ಇದಕ್ಕೆ ನಾನು ರಾಜುಗೌಡರು ಮಾಡಿದೆ. ಯಾಕೆ ನಾನು ಡಿ ಸಿ ಹತ್ರ ಎಸ್ ಸಿ ಹತ್ರ ಕರ್ಕೊಂಡು ಹೋಗಿದ್ದೆ. ರಾಜುಗೌಡರು ಏನಾಗಿತ್ತಪ್ಪ ಅಂತ ಕಂಪ್ಲೀಟ್ ದಾಖಲೆ ಕೊಟ್ಟರು. ಇದಕ್ಕೆ ಯಾರಿದ್ದಾರೆ ಲಾಯರ್ ಅಂದಾಗ ಆವಾಗ ಲಾಯರ್ ಬಿಡ್ಬೋದು. ಅದಕ್ಕೆ ಹೇಳಿದೆ, ನಾನು ಮೊನ್ನೆ ಯಾವಾಗ ಕೋರ್ಟ್ಗೆ ರೀಸಬ್ಮಿಟ್ ಅಪ್ಲಿಕೇಶನ್ ಮಾಡಿದೆ ಅಲ್ಲಿ ಗಂಟ ಮಾತಾಡಬಾರ್ದು. ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದು ನಮ್ಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲ ನಾನು ಹೇಳ್ತಿದ್ದೆ ಬನ್ನಿ ಅಂತಿದ್ದೆ. ನಿನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿ ಜಾಗ ತಗೊಂಡು ಖುಷಿ ಆಯಿತು. ಅದರಿಂದ ನಾವು ಇಲ್ಲಿ ಯಾರು ಪೈಪೋಟಿ ಇಲ್ಲ, ಇಲ್ಲಿ ಒಬ್ಬೇ ಒಬ್ಬ ನಾಯಕ Vishnuvardhan ಅವರ ನೇತೃತ್ವದಲ್ಲಿ ಅವರ ಸಮ್ಮತಿಯಲ್ಲಿ ನಾವೆಲ್ಲ ಕೊಂಬೆಗಳು, ಮರಗಳು, ಎಲೆಗಳು ಅಷ್ಟು ಹೇಳೋಕ್ಕೆ ಇಷ್ಟ.
ಸರ್ ಏನ್ ಗೊತ್ತಾ ಸರ್, ಸಿಂಪಲ್. ಇದು ಮೇಲ್ನೋಟಕ್ಕೆ ಮೂರ್ ಬಾಗ್ಲು ಅನ್ನೋ ತರ ಅವ್ರು ಹೇಳಿದ್ದಲ್ಲ, ಕಾನೂನಾತ್ಮಕವಾಗೂ ಮೂರ್ನಾಲ್ಕು ಬಾಗ್ಲು ಅನ್ನೋ ತರ ಆಗುತ್ತೆ. ಇವಾಗ ನೀವು ನಿಮ್ ಪ- ಪ್ರಕಾರ ಹೋರಾಡ್ತಾ ಇದ್ದೀರಾ ಕಾನೂನಾತ್ಮಕವಾಗಿ ಅಂತ ಹೇಳ್ತೀರಿ. ಆ ಕಡೆ ನಿನ್ನೆ ಹೇಳಿದ್ರು virakaputhra shrinivash ಅವ್ರು ಹೇಳಿದ್ರು, ಅವರು ನಾವು ಅಪ್ಲೈ ಮಾಡಿದೀವಿ, ಆ, ಅಲ್ಲೇ ಇದಾಗಬೇಕು, ಅಂತ್ಯಕ್ರಿಯೆ ಆದ ಜಾಗದಲ್ಲೇ ನಮ್ಗೆ ಆ ಜಾಗ ಬೇಕು ಅಂತ ಹೇಳಿ ನಾವು ಹೋರಾಟ ಕಂಟಿನ್ಯೂ ಆಗುತ್ತೆ, ಸೇಮ್ ಟೈಮ್ ಪರ್ಯಾಯವಾಗಿ ಇದನ್ನ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರು. ಆ ಕಡೆ ನೋಡಿದ್ರೆ ಗೀತಾ ಬಾಲಿ ಅವ್ರು ಹಿಂದೆ ಮಾತಾಡ್ಸಿದಾಗ ಹೇಳ್ತಾರೆ, ಅವ್ರು ಹೇಳಿದ್ರು ನಾನು ಜಾಗ ವಶಪಡಿಸ್ಕೊಂಡು ಫ್ಯಾನ್ಸ್ಗೆ ಈ ಡಿಸೆಂಬರ್ ಒಳಗಡೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಇದು ಕಾನೂನಾತ್ಮಕವಾಗೂ ತೊಡಕಾಗುತ್ತಾ ಅಂತ ಲಾಯರ್ ಸರ್ ಹೇಳಿದ್ರು ಓಕೆ, ಈ ತರ ಆಗುತ್ತಲ್ವಾ ಅಂತ ಅಷ್ಟೇ.
ಏನಾಗುತ್ತೆ?
ಅವರು ಮೊದಲನೇದಾಗಿ ಅವರು ವಶಪಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಅಲ್ಲ, ಅವ್ರು ಹೇಳಿದ್ದು ಹೇಳಿದ್ ನಾನು
ಯಾಕೆಂದರೆ ಅಲ್ಲಲ್ಲ, ಅವ್ರು ಹೇಳಿದ್ದು ನಾನು ಆ ವಿಡಿಯೋ ನೋಡಿದ್ದೇನೆ.
ಹೌದು.
ಇದು ಏನು ಅಂತಂದರೆ ಸರ್ಕಾರವು ಗ್ರ್ಯಾಂಟ್ ಮಾಡಿದಂಥ ಜಾಗ, ಅಭಿಮಾನ್ ಸ್ಟುಡಿಯೋ ಉದ್ದೇಶಕ್ಕೆ ಕೊಟ್ಟಂಥ ಜಾಗ, ಸರ್ಕಾರವೇ ವಶಪಡಿಸ್ಕೋಬೇಕೇ ಹೊರತು ಸರ್ಕಾರ ಬಿಟ್ಟು ಬೇರೆ ಯಾರೂ ಇದನ್ನು ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾವು ಎರಡು ಸಾವಿರದ ಹತ್ತರಿಂದನೂ ಸರ್ಕಾರಕ್ಕೆ ಸಾಕಷ್ಟು ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ. ಈಗೇನು ನೀವು ದಾಖಲೆ ನೋಡ್ತಾ ಇದ್ದೀರಿ, ಇದು very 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 filtered documents, important ಮಾತ್ರ. ಈ ಇದರ ಹತ್ತು ಪಟ್ಟು ನಮ್ಮ ಆಫೀಸಲ್ಲಿದೆ. ಸೊ ಎಲ್ಲವನ್ನು ತಂದು ನಾನಿಲ್ಲಿ ಪ್ರದರ್ಶನಕ್ಕಿಡೋ ಅಗತ್ಯ ಇಲ್ಲ. ಅಷ್ಟು ನಾವು ಮನವಿ ಪತ್ರಗಳನ್ನು ಈಗಾಗಲೇ ಕೊಟ್ಟಿದ್ದೀವಿ. ಆದರೆ ಸರ್ಕಾರದ ಒಂದು ಎಲ್ಲೋ ಒಂದು ಕಡೆ ರಾಜಕೀಯ ಹಿತಾಸಕ್ತಿಯು ಅಡಗಿದೆ ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ರಾಜಕೀಯ ಇಚ್ಛಾಶಕ್ತಿ ಬೇಕು ಏನೇ ಮಾಡಬೇಕಾದ್ರೂ. ಬಹುಶಃ ಅವ್ರಿಗೆ ಅನ್ಸಿರ್ಬೋದು ಇದು ಮಾಡೋದ್ರಿಂದ ಅವ್ರಿಗೇನು ರಾಜಕೀಯವಾಗಿ ಲಾಭ ಆಗಲಿಕ್ಕಿಲ್ಲ ಅಂತಲೂ ಅನ್ಸಿರ್ಬೋದು. ಅದು ಅವರೇ ರಾಜಕೀಯದವರೇ ಅಥವಾ ಸರ್ಕಾರದ ಈಗಿನ ಮುಖ್ಯಸ್ಥರುಗಳು ಅದಕ್ಕೆ ಉತ್ತರ ಕೊಡಬೇಕೇ ಹೊರತು, ಯಾಕಂದ್ರೆ ನಾವು ಇದನ್ನು ಎಲ್ಲ ರಾಜ್ಯಗಳ ಎಲ್ಲ ಮುಖ್ಯಮಂತ್ರಿಗಳು, ಎಲ್ಲ ಪಕ್ಷಗಳ ಎಲ್ಲ ಮುಖ್ಯಮಂತ್ರಿಗಳು ಬಂದಾಗಲೂ ನಾವು ಅಪ್ರೋಚ್ ಮಾಡಿದ್ದೀವಿ. ಇದು ಕೇವಲ ಸಿದ್ದರಾಮಯ್ಯ ಅವ್ರಿಗೋ ಅಥವಾ ಯಡಿಯೂರಪ್ಪ ಅವ್ರಿಗೋ ಕೊಟ್ಟಿರೋದಲ್ಲ. ಇದ್ರ ಮಧ್ಯೆ ಯಾರ್ಯಾರು ಚೀಫ್ ಮಿನಿಸ್ಟರ್ ಆದರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದರು, ಅಲ್ಲಿ ಸುಮಾರು ಹತ್ತು ಜನ ಜಿಲ್ಲಾಧಿಕಾರಿಗಳು ಬಂದೋದ್ರು, ಸುಮಾರು ಹದಿನೈದು ಜನ ತಹಸೀಲ್ದಾರ್ಗಳು ಬಂದೋದ್ರು. ಈ ಎಲ್ಲರಿಗೂ ನಾವು ಫಾಲೋ ಅಪ್ ಮಾಡ್ತಾನೆ ಇದ್ದೀವಿ, ಕಂಟಿನ್ಯೂಸ್ ಫಾಲೋ ಅಪ್. ಸೊ ಇದು ಉಳಿದ ಪದಾಧಿಕಾರಿಗಳು ಯಾರು ಮಾಡಿದ್ದಾರೆ ಅನ್ನೋದು ನನಗೆ ಮಾಹಿತಿ ಇಲ್ಲ. ಯಾಕಂದ್ರೆ ನನಗೆ ಗೊತ್ತಿರೋ ಹಾಗೆ ಈವನ್ ನಾನು ಮ ಈ ಆದೇಶ ಕೂಡ ಏನು ಜನವರಿಯಲ್ಲಿ ಕಾರ್ತಿಕ್ ಆದೇಶ ತಗೊಂಡ್ರು, ಅದನ್ನು ಇವತ್ತಿನವರೆಗೂ ಸರ್ಟಿಫೈಡ್ ಕಾಪಿ ಯಾರೂ ತೊಗೊಂಡಿಲ್ಲ. ಈಗ ಇವರೆಲ್ಲ ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿದಾಗ
ಅದಕ್ಕೆ ಒಂದು ಒಂದ್ ಕಡೆ ಒಂದ್ ಕಡೆಯಿಂದ ಮಾಡಿದ್ರೆ ಎಲ್ಲರೂ ಸೇರ್ಕೊಂಡು, ಅದಕ್ಕೆ ನಾನು ಒಂದ್ ಕಡೆ ಮಾಡಿದ್ರೆ ಅಂತ ಹೇಳಿದ್ರೆ ಅಷ್ಟೇ.
ಕರೆಕ್ಟಮ್ಮ. ಈಗ ಏನಾಗತ್ತೆ, ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಏನಾಗತ್ತೆ ಇದು, ಒಪ್ಕೊಂಡೆ ಒಪ್ಕೊಂಡೆ ಈಗ ನಾನು ಅಲ್ಲ ಒಂದು ನಿಮಿಷ
ಈ ತೊಡಕುಗಳನ್ನು ಹೇಳಿದ್ರೆ ನೀವು, ಬಟ್ ಎಲ್ಲ ನೋಡಿ ಇದೇ ಪ್ರಾಬ್ಲಮ್ ಆಗ್ತಾ ಹೋದಲ್ಲ, ಫರ್ದರ್ ಯಾರಿಗೆ ಕಳಿಸ್ಬೇಕು ಅದು ನೀವು ಹೇಳಿದ್ರೆ ಆದೇಶ ಪ್ರಕಾರ
ಅಲ್ಲ ಈಗ ಒಂದು ನಿಮಿಷಮ್ಮ, ಇದೆಲ್ಲವೂ ಕೂಡ ವಾಲಂಟ್ರಿ ಥಿಂಗ್ಸು. ಈಗ ಯಾರೂ ಕೂಡ ಬಲವಂತ ಮಾಡಿ ನೀವು ವಿಷ್ಣು ಸರ್ ಅವರ ಅಭಿಮಾನಿಯಾಗಿ ಅಂತ ಯಾರಿಗೂ ಹೇಳೋಕ್ಕಾಗತ್ತಾ? ಅವರು ನಾನು ವಿಷ್ಣು ಅಭಿಮಾನಿಯಾಗಿ ನಾನು ಏನು ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಬೇಕೇ ಹೊರತು ಯಾವುದನ್ನು ಬಲವಂತ ಮಾಡಲಿಕ್ಕಾಗಲ್ಲ ಅಲ್ವಾ?
ನಾನು ಅಭಿಮಾನಿ ನಾನಾಗಿಲ್ಲ ಸರ್, ಇವಾಗ ಎಲ್ಲರೂ
ಅದೇ ರೀತಿ ಅದೇ ರೀತಿ ಕಾನೂನು ಹೋರಾಟಕ್ಕೂ ಕೂಡ ಸಾಥ್ ಕೊಡಿ ಅಂತ ನಿಮ್ಮೆಲ್ಲರ ಮುಖಾಂತರ ನಾವು ಕಡೆಯಲ್ಲಿ ಮನವಿ ಮಾಡೋರಿದ್ವಿ. ಅವರು ಪ್ರಶ್ನೆ ಕೇಳಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಈ ಸಂದರ್ಭದಲ್ಲೇ ನಾವು ಮನವಿ ಮಾಡ್ತಾ ಇದ್ದೀವಿ.
ಆಗಲ್ಲ, ನೀವು ಮೂರು ಜನ ಒಗ್ಗಟ್ಟಾದಾಗ ಅದು ಒಂದು ಸ್ಟ್ರಾಂಗ್ ಆಗುತ್ತೆ, ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ಇರೋದು.
ಖಂಡಿತ ಖಂಡಿತ ಒಗ್ಗಟ್ಟು.
ಸರ್ ಮಂಜು ಸರ್, ಇವಾಗ ಏನಂದ್ರೆ
ಆದೇಶನೇ ಒಂದಿದ್ರೆ
ಹ್ಞೂ
ಅಲ್ಲಲ್ಲ,
ಎಲ್ರಿಗೂ ತಲುಪುತ್ತೆ ಅನ್ನೋದು.
ಅಲ್ಲಿ
ಹೌದಮ್ಮ, ಅವರು ಅವರು ಬರಲಿ,
ಮಂಜು ಸರ್, ಇವಾಗ ನೀವು
ಹೇಳಿ.
ನಾವೇನು ಬೇಡ ಅಂತ ಇಲ್ವಲ್ಲ.
ನೀವೊಬ್ರು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಾ, ಇನ್ನೊಬ್ರು ಇನ್ನೊಬ್ರು ಪ್ರೆಸ್ ಮಾಡ್ತಾರೆ, ನಿಮ್ಮಲ್ಲೇ
ಅಲ್ಲ, ನೀವು ಇನ್ವೈಟ್ ಮಾಡಿ ಸರ್.
ಖಂಡಿತ ಕರಿತಾನೆ ಇದ್ದೀವಿ.
ಭಿನ್ನಾಭಿಪ್ರಾಯಗಳಿದೆ, ಒಗ್ಗಟ್ಟಿಲ್ಲ ಅನ್ನುವಂಥದ್ದು ಇಲ್ಲೇ ತೋರಿಸ್ಕೊಳ್ತಾ ಇರುವಂತದ್ದು.
ಇಲ್ಲ ಇಲ್ಲ, ಒಗ್ಗಟ್ಟಲ್ಲ. ಮೊದಲನೇದಾಗಿ ಯಾರ ಕರೆ ನಾನು ಹೋಗ್ತೀನಿ, ನನಗೆ ಯುಗೋ ಇಲ್ಲ, ನಾನು ಅಭಿಮಾನಿ, ನಾಟ್ ಅಧ್ಯಕ್ಷ.
ಅಲ್ಲ ಸರ್, ಅರ್ಥ ಆಗುತ್ತೆ ಅಷ್ಟೇ.
ನಾನು ಅವರಿಂದ ಅಪೇಕ್ಷೆ ಪಡೋದು ನನ್ನ ಪ್ರೀತಿ, ಅವರಿಂದ ಪ್ರೀತಿ ಸೃಷ್ಟಿಸ್ಬಿಡುತ್ತೆ. ಇವರು ಸಂಘಗಳು ಅವ್ರ ಸಂಘ ನನಗಿಲ್ಲ, ಯಾರು ಬಂದರೂ ಒಂದೇ. ನನಗೆ ದಾಖಲೆ ಕೇಳಿದ್ದು ನಿಜ. ನಾನು ಶ್ರೀನಿವಾಸ್ ಕೇಳಿದ್ದೆ, ಅವರು ನಾ ಪೂಜೆ virakaputhra shrinivash ಕೇಳಿದೆ, ಪಾಪ ಅವರೆಲ್ಲ ಬಿಸಿ ಇದ್ದರು, ಯಾವುದೋ ಒತ್ತಡದ ಕೊಟ್ಟಿಲ್ಲ ಅಷ್ಟೇ. ಅವ್ರು ನೆನ್ನೆ ಕ ನೆನ್ನೆ ಪ್ರೆಸ್ ಮೀಟ್ ಅಂತ ನನ್ನ ನನ್ನ ನಿನ್ನೆ ನನಗೆ ಶ್ರೀನಿವಾಸ್ ಕೇಳಿದ್ರು. ಹನ್ನೊಂದು ಕಾಲ್ಗೆ ನನಗೆ ಕಾರ್ತಿಕ್ ಬಂದು ಮನೆಗೆ ಹೋದ ಮೇಲೆ ಹನ್ನೆರಡು ಮುಕ್ಕಾಲು ಗಂಟೆ ಮಾತಾಡ್ಕೊಂಡು ಒಂದು ಕಾಲು ಒಂದು ಒಂದೂವರೆ ಎರಡು ಗಂಟೆಗೆ ಶ್ರೀನಿವಾಸ್ ಮಾಡಿದ್ರು. ಸರ್ ಸ್ಟುಡಿಯೋ ಬಗ್ಗೆ ಈ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಕಳಿಸ್ತಿಲ್ಲ ಶ್ರೀನಿವಾಸ್ ಅಂದೆ. ಸರ್ ಕೊಡ್ತೀನಿ ಸರ್, ಇವತ್ತು ನಾಳೆ ಕಳಿಸ್ತೀನಿ. ಸರಿ ಸರ್, ಏನು ನೀವು ಮಾತಾಡಿದ್ರು? ಹೌದು, ಕಾರ್ತಿಕ್ ಹತ್ರ ಮಾತಾಡಿದೆ. ಹೌದಾ ಸರ್? ಹೌದು, ಕಾರ್ತಿಕ್ ಹತ್ರ ಮಾತಾಡಿದೆ. ಹತ್ತು ಎಷ್ಟೊತ್ತು ಬಂದರು ಸರ್? ಹಿಂಗೆ ಬಂದರು, ಫೋನಲ್ಲಿ ಇಪ್ಪತ್ತು ನಿಮಿಷ ಮಾತಾಡಿದೆ ಅಂದೆ. ಆಮೇಲೆ ಹೇಳಿದೆ ಫೋನಿಲ್ಲ, ಮನೆಗೆ ಬಂದಿದ್ದರು, ಒಂದು ಮುಕ್ಕಾಲು ಅವರು ಮಾತಾಡೋದು. ನಾವು ಹೇಳಿದೆ, ಕಾರ್ತಿಕ್ ಹೇಳಿದೆ, ನೀನು ಈ ಥರ ಮಾಡಿದ್ದೆಲ್ಲ ಜನವರಿ, ಯಾಕಪ್ಪ ನೀನು ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ಯಾರು ಪಾರ್ಟಿ ಮಾಡಿಲ್ಲ? ಪ್ರತಿಯೊಬ್ಬರಿಗೂ ಗೊತ್ತು. ಅವನು ಹೇಳ್ದ, ಎಲ್ಲರಿಗೂ ಗೊತ್ತು ಅಂದ. ನಾನು ಯಾರು ನಮ್ಮ ಇವ್ರು ನೋಡೋಣ ಗೊತ್ತಿಲ್ಲ ಅಂತಾರೆ, ಅವ್ರು ಇರೋ ಒಂದು ನಿಮಿಷ, ಅವರು ಗೊತ್ತಿಲ್ಲ ಅಂತಾರೆ. ಆಮೇಲೆ ಅವ್ರು ಸುಳ್ಳು ಹೇಳಿದ್ರು, ನಾವು ನಿಜ ಹೇಳಿದ್ ನಾವು ಭಗವಂತಗೊಬ್ಬ ಗೊತ್ತು ಅಂದರೆ ತಪ್ಪಿಸ್ಕೊಳ್ಳೋಕೆ ಅವ್ರು ಹೇಳಿರ್ಬೋದು. ಅದು ನಾವೀಗ ಬೇಡ, ಕಾನೂನಲ್ಲಿ ನ್ಯಾಯ ಸಿಗುತ್ತೆ ನಿಧಾನ. ಈಗ ಇಷ್ಟು ದಿನ ಹದಿನಾರು ವರ್ಷ ಕಾಯ್ತಾರೆ, ಯಾವ ಕಾರಣಕ್ಕೂ ಜಾಗ ಬಿಡೋ ಪ್ರಮೇಯ ಇಲ್ಲ.
ನಾನು ಇವತ್ತು ಕಾರ್ತಿಕ್ ಮನವಿ ಮಾಡಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ. ಅವನ ಪಾಪ ಒಳ್ಳೆ ಮಾತು ಹೇಳ್ದ, ನಂಗೆ ದುಡ್ಡು ಆದರೆ ಮಾತಾಡಲ್ಲ ಅಂತ. ಬೇಡಪ್ಪ, ನಾನು ಖುಷಿಯಿಂದ ಒಂದು ರೂಪಾಯಿ ಕೊಡ್ತೀನೋ, ಕೋಟಿ ಕೊಡ್ತೀನೋ, ಒಂದೂವರೆ ಕೋಟಿ ಕೊಟ್ಟು ನನ್ನ ಹೃದಯಪೂರ್ವಕ ಕೊಡ್ತೀನಿ, ಕೊಡ್ಬೋದು ಕೊಡ್ತೀನಿ. ನನ್ನ ಹಿಂದೆ ತುಂಬ ಜನ ಇದ್ದಾರೆ, ಮಾತಾಡಿ ಮಂಜೂರೇ ಮುಂದಿರ್ರಿ ಮುಂದಿರ್ರಿ. ಯಾಕೆ ಮುಂದೋದಾಗ ಅಂದರೆ ಎಲ್ಲ ಹಿಂಗೆಲ್ಲ ಇರ್ತಾರೆ, ನಾನು ಅದಕ್ಕೆ ಹೋಗಲ್ಲ. ಈ ನೋವು ಡೆಮಾಲಿಷ್ ಆದಾಗ ನಂಗೆ ತುಂಬ ನೋವು. ಅದರಿಂದ ನಾನು ನಾ ಕಾನೂನು ಮುಂದೆ ಕಾನೂನು ಹೋರಾಡ್ತಾ ಮುಂದಿರ್ತೀನಿ, ಕಾರ್ತಿಕದು ಮಾತಾಡ್ತೀನಿ, ಸರ್ಕಾರಕ್ಕೂ ಮನವಿ ಮಾಡ್ತೀನಿ. ನಿಜವಾದ ಸರ್ಕಾರ ಸ್ಪಂದಿಸಿದೆ, ಎಲ್ಲರೂ ಮಾಡಿದರೆ ಇದೊಂದು ಹತ್ತು ಕುಂಟೆ ಜಾಗಕ್ಕೂ ದಯವಿಟ್ಟು ಮಾಡಿಸ್ಕೊಡ್ಲಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಸರ್ಕಾರ ಒಂದು ಕೊಟ್ಟು ಕೊಟ್ಟು ಒಂದು ಕಡೆ ಕೊಟ್ಟ ಮೇಲೆ ಇನ್ನೊಂದು ಕಡೆ ಕೊಡಬಾರ್ದು ಅಂತ ಏನೋ ಅಂತ ಕೆಲವರು ಹೇಳ್ತಾರೆ. ಬೇಡ, ನೀವು ಫ್ರೀ ಕೊಡೋದು ಬೇಡ, ಅದಕ್ಕೆ ನಾವು ಚಾರ್ಜ್ ತೊಗೊಳ್ಳಿ ಫ್ರೀ. ಯಾಕೆಂದರೆ ಫ್ರೀ ಕೇಳಿ ನಾವು ತಪ್ಪಾಗ್ಬಿಡ್ತೀವಿ. ಅದರಿಂದ ನಮ್ಮ ಸಂಘ ಸಂಸ್ಥೆಗಳು ಬೇರೆಯವರಷ್ಟೇ, ದಯವಿಟ್ಟು anirudha ಬಗ್ಗೆ ಆಗಲಿ, ಈ ಸಂಘ ಬಗ್ಗೆ ಆ ಸಂಘ ಎಲ್ಲ ಒಂದೇ, ಒಬ್ಬರೇ ಕಾನೂನು ಮಾಡಬೇಕು. ಪ್ರತಿಯೊಬ್ಬರು ಐ ಹತ್ತು ಜನಕ್ಕೆ ಒಂದು ಸಾವಿರ ಜನ ಸೇರಿದ್ರೆ ಒಳ್ಳೇದಾಗುತ್ತೆ, ರಿಸಲ್ಟ್ ಬರ್ತದೆ. ಇವಾಗ ಏನು ಸುದೀಪ್ ಅವ್ರ ನೇತೃತ್ವದ ಅದೇ ಒಂದು ನೇತೃತ್ವದಲ್ಲಿ ನಾನು ಒಂದು ಸತಿ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅವ್ರ ಜೊತೆ ನಮ್ಮ ಲಾಯರು, ಅವರು ಲಾಯರ್ ಇಟ್ಟಿರೋ ಕೇಳ್ತೀನಿ, ನಮ್ಮ ಮನೆ ಕೇಳ್ತೀನಿ, ನಿಮ್ಮ ಲಾಯರು ಕೊಡಿ ಮೀಟ್ ಮಾಡ್ತೀನಿ ಅಂದೆ. ಅವ್ರು ನಂಗೆ ಸ್ಪ ಸ್ವಲ್ಪ ಬಿಸಿ ಇದ್ದರೆ ಶ್ರೀನಿವಾಸ್ ಕೊಟ್ಟಿಲ್ಲ. ಆದರೆ ನಾನು ಅವರಷ್ಟು ವಿದ್ಯಾವಂತ ಅಲ್ಲ, ಬುದ್ಧಿವಂತ ಅಲ್ಲ, ನಾನು ದಡ್ಡ ಉಂಬ, ನನಗೆ ನಾಲೆಡ್ಜ್ ಕಡಿಮೆ, ನಾನು ಓದಿಲ್ಲ. ನಾನು ಓದಿಲ್ದೇ ಇರೋ ನಾನು ಆಮೇಲೆ ನಾನೇನೋ ಮಾತಾಡಿ ತಪ್ಪಿಗೆ ಸಿಕ್ಕಾಕೊಂಡ್ಬಿಡ್ತಾರೆ. ನಮ್ಮ ಶ್ರೀನಿವಾಸರು ಕ್ಲಾಸ್ ಸ್ವಲ್ಪ ಸಾಹಿತಿಗಳು, ಬುದ್ಧಿವಂತರು, ಮಂಜಣ್ಣವ್ರು ಹಂಗೆ ಹೇಳಿದ್ರು ಹಂಗೆ ಹೇಳಿ ಶಾಲೆಯಲ್ಲಿ ಹೇಳ್ತಾರೆ. ನಾನು ಡೈರೆಕ್ಟಾಗಿ ಹೇಳ್ತೀನಿ, ಹಿಂದೆ ಮುಂದೆ ಮಾತಾಡೋ ವ್ಯಕ್ತಿ ಇಲ್ಲ, ಇನ್ನೊಂದನ್ನು ಎಕ್ಸ್ಪೆಕ್ಟೇಷನ್ ಮಾಡೋ ವ್ಯಕ್ತಿ ಇಲ್ಲ. K manju ಒಂದೇ, ವಿಷ್ಣು ಅಭಿಮಾನಿ, ನಾಟ್ ಪ್ರೊಡ್ಯೂ ಪ್ರೊಡ್ಯೂಸರ್ ಬೇರೆ, ವಿಷ್ಣು ಅಭಿಮಾನಿ. ನನಗೆ ಒಂದೇ ಒಂದು ಆಸೆ, ಇದು ಆ ಸ್ಮಾರಕ ಆದಮೇಲೆ ಅಲ್ಲಿ ಒಂದು ಸಮಿ ಕಮಿಟಿ ಮಾಡಿ ಅಲ್ಲಿ ವರ್ಷಕ್ಕೊಂದು ಸತಿ ಒಂದು ಅವಾರ್ಡ್ ಫಂಕ್ಷನ್ ಮಾಡೋಕೆ ನನ್ನ ಆಸೆ. ಒಂದು ಐವತ್ತು ಲಕ್ಷ ಖರ್ಚಾಗುತ್ತೆ ವರ್ಷಕ್ಕೆ, ಅದು ನಮ್ಮ ಕೈಯಿಂದ ಹಾಕೊಂಡು ಮಾಡ್ಕೊಳ್ಳೋದು ಒಂದು ನನ್ನ ಮೈಂಡಲ್ಲಿದೆ. ಆಗ ಗಂಟ ಬೇಡ ಅಂತಿದ್ವಿ, ಅದನ್ನು ಮಾಡ್ತೀವಿ. ಕೂಡಲೇ ಇದನ್ನು ಯಾವ ಕಾರಣಕ್ಕೂ ಬಿಡ್ದಂಗೆ ಮಾಡ್ತೀವಿ. ಮನೆಯವರಾಗಲಿ, ವಿಷ್ಣು ಸೇನಾಗಲಿ, ಶ್ರೀನಿವಾಸ ಎಲ್ಲ ಒಂದೇ. ದಯವಿಟ್ಟು ಯಾರೆಲ್ಲ ಭೇದ ಭಾವ ಬೇಡ ಅಂತ ಹೇಳ್ತೀನಿ. ಇವತ್ತು ಮನವಿ ಮಾಡ್ತೀನಿ.
ಸರ್
ಪ್ರತಿಯೊಬ್ಬ ಅಭಿಮಾನಿಗಳು ತಾಳ್ಮೆಯಿಂದ ಇದ್ದು ಇದನ್ನು ಸಹಕರಿಸಿ ನಿಮ್ಮೆಲ್ಲರ ಪ್ರೀತಿ ಹೊಸ
ಸರ್ ಸೆಪ್ಟೆಂಬರ್ ಹದಿನೆಂಟಕ್ಕೆ ಸೆಪ್ಟೆಂಬರ್ ಹದಿನೆಂಟಕ್ಕೆ ಈಗ ಈ ಮಾಡ್ಬೇಕಲ್ಲ, ಹೇಗ್ ಮಾಡ್ತೀರಿ ಅಂತ ಹೇಳಿ.
ಡಿ ಸಿ
ಯಾಕಂದ್ರೆ ಕಳೆದ ಬಾರಿ ಡೆತ್ ಆನಿವರ್ಸರಿ ಆಗ್ಬೇಕಾದ್ರೆ ಅವರು ಕೋರ್ಟಿಂದ ಇಂಜೆಕ್ಷನ್ ಆಡ್ತಾ ಇದ್ರು, ತುಂಬಾ ಜನಕ್ಕೆ ಒಳಗಡೆ ಹೋಗಕ್ ಬಿಟ್ಟಿರ್ಲಿಲ್ಲ, ಸ್ವಲ್ಪ ಜನಕ್ಕೆ ಬಿಟ್ಟರು. ಅವಾಗ ರಾಜೇಗೌಡರು ಕೂಡ ಅಲ್ಲಿ ಬಂದು ವಾಕ್ ಮಾಡ್ಕೊಂಡು ಹಂಗೆ ಹೋಗಿದ್ರು, ನಮ್ಗೆ ಸಿಕ್ಕಿದ್ರು ಕೂಡ ಅವರು ಅವತ್ತು.
ನಾನು ಅರೆಸ್ಟ್ ಮಾಡಿದ್ರು ಸರ್, ನಾನು ಅರೆಸ್ಟ್ ಮಾಡಿದ್ರು ಸೆವೆಂಟಿ ಸೆವೆಂಟಿ ಫೋರೆಲ್ಲ ಮಾಡಿದ್ರು, ಈ ಹದಿನೈದು ಪುಣ್ಯಸ್ಮರಣೆಲ್ಲ ಮಾಡಿದ್ರು.
ಹಾಗಾಗಿ ಕೇಳಿದೆ.
ನಿಮ್ಮ ವಿಷಯ ಹೇಳ್ತೀನಿ, ಈ ಡಮಾಲಿಸ್ ಆದಮೇಲೆ ನಾನು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದೆ, ತಹಸೀಲ್ದಾರ್ ಭೇಟಿ ಮಾಡಿದ್ದೆ, ವಿಶೇಷ ನಗರ ಜಿಲ್ಲಾಧಿಕಾರಿಗಳು. ಈಗ ಅವ್ರೇನು ಪಾರ್ಟಿ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಮಾತ್ರ ಮಾಡಿದ್ದಾರೆ. ಡಿ ಸಿ ಅವ್ರಿಗೂ ಯಾವುದೇ ಮಾಹಿತಿ ಇಲ್ಲ. ಅವರು ತುಂಬ ಬೇಜಾರು ಮಾಡಿಕೊಂಡ್ರು, ಯಾಕೆ ಅವರು ಅದು ಡಮಾಲಿಸ್ ಮಾಡೋಕ್ಕೆ ಬರಲ್ಲ, ಅದು ಒಂದು ಮಂದಿರ, ಅದು ಹಂಗೆ ಇರಬೇಕು, ನನಗೆ ಮಾಹಿತಿ ಇಲ್ಲ ರಾಜುಗೌಡ್ರೆ, ಮಾಹಿತಿ ಇಲ್ಲ. ವಿಶೇಷ ಜಿಲ್ಲಾಧಿಕಾರಿಗಳು ನನಗೆ ಮಾಹಿತಿನೇ ಬಂದಿರೋ ಅಂದರು. ನಾನು ಕಾಲೆಲ್ಲ ಮಾತಾಡಿದ್ದೀನಿ, ಮನವಿನೂ ಕೊಟ್ಟಿದ್ದೀನಿ. ಈ ಧ್ವಂಸ ಆದಮೇಲೆ ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗೆ ಮೂರು ಜನಕ್ಕೂ ಮನವಿ ಕೊಟ್ಟಿದ್ದೀನಿ. ನಮಗೆ ಆ ಹತ್ತು ಕುಂಟೆ ಜಾಗದಲ್ಲಿ ಪುನರ್ನಿರ್ಮಾಣ ಮಾಡೋಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಮತ್ತು ಏನು ನೀವು ಹತ್ತು ಕುಂಟೆ ನೀವು ಸರ್ವೆ ಮಾಡಿದರೆ ಮಾಡಿ, ನನಗೆ ಎರಡು ಸಾವಿರದ ಹದಿನೇಳರಿಂದನೂ ಆ ಹತ್ತು ಕುಂಟೆ ಜಾಗದಲ್ಲಿ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇರೋದು. ಇಲ್ಲಿ ತುಂಬ ಭಿನ್ನಾಭಿಪ್ರಾಯ ಇದೆ ಅಂತ ಹೇಳಿದ್ರು. ನೋಡಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಈ ಸಂದರ್ಭದಲ್ಲಿ ಎಲ್ಲ ಒಗ್ಗಟ್ಟಾಗಬೇಕು. ನಿಮ್ಮ ನಿಮ್ಮ ಮಾಧ್ಯಮದ ಸಹಮತಕ್ಕೆ ನನ್ನ ಸಹಮತ ಇದೆ. ನನಗೂ ತುಂಬ ನೊಂದ್ಬಿಟ್ಟಿದ್ದೀನಿ. ಆರೇಳು ಕೇಸ್ ಹಾಕಿದ್ದಾರೆ, ಮೊನ್ನೆ ಪಿ ಸಿ ಆರ್ ಹಾಕಿದ್ದಾರೆ. ಏನು ಡಿ ಸಿ ಪಿ ಆಫೀಸ್ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಮಿಸ್ಸಸ್ಸು ನಮ್ಮ ಮಿಸ್ಸಸ್ ಬಂದು ಸ್ಯೂರಿಟಿ ಕೊಂಡು ಕರ್ಕೊಂಬಂದಿದ್ದಾರೆ. ಎಷ್ಟು ನೋವಾಗುತ್ತೆ ಅಂದರೆ, ನಾನು ಎಷ್ಟು ನೋವು ತಿಂತಾ ಇದ್ದೀನಿ ಅಂದರೆ ನನಗೆ ಸಾಕಾಗೋಗಿದೆ. ಈಗ ಯಾರೋ ನಮ್ಮ ಮಂಜಣ್ಣ ಬಂದರು, ಇವತ್ತು ನಂಗೆ ಸ್ವಲ್ಪ ದ ಸ್ವಲ್ಪ ಆತ್ಮಸ್ಥೈರ್ಯ ಬಂತು, ಏನೋ ಕಾನೂನು ಹೋರಾಟಕ್ಕೆ ಅವರು ನಿಂತ್ಕೊಂಡ್ರು ಅಂತ. ನಾನು ಇಷ್ಟೇ ಹೇಳಬಲ್ಲೆ. ನೋಡಿ, ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತೈದರವರೆಗೂ D C, tahsildar, chief secretary, ಅಧೀನ ಕಾರ್ಯದರ್ಶಿ, ವಾರ್ತಾ ಪ್ರಸಾರ ಇಲಾಖೆ ಮತ್ತು ಆಯುಕ್ತರು ಎಲ್ರಿಗೂ ನಾನು ಮನವಿ ಕೊಟ್ಕೊಂಡ್ಬಂದಿದ್ದೀನಿ. ಎರಡು ವರ್ಷಗಳ ಹಿಂದೆನೇ four five zero four two ಏನು ಡಿ ಸಿ ಕೇಸ್ ಹಾಕಿರ್ತಾರೆ, ಆ ಕೇಸು ಆರ್ಡರ್ ಹಾಕೋ ಮುಂಚೆ ಕೊಟ್ಟಿರ್ತೀನಿ ಅಧೀನ ಕಾರ್ಯದರ್ಶಿ ಅವ್ರಿಗೆ. ನಮಗೆ ಹತ್ತು ಕುಂಟೆ ಹತ್ತು ಕುಂಟೆ ಜಾಗನ ನಮಗೆ ಇದು ಮಾಡಿಬಿಟ್ಟು ಅವರು ಎರಡು ಕೇಸ್ನ ವಾಪಸ್ ತಗೊಳ್ಳಿ ಅಂತ ಬರ್ದು ಕೊಟ್ಟಿದ್ದೀನಿ. ಅಧೀನ ಕಾರ್ಯದರ್ಶಿ ಅವರು ಡಿ ಸಿಗೆ ರೆಫರ್ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ಮಾಡಿದ್ದಾರೆ. ಡಿ ಸಿ ಡಿ ಸಿಗಳು ಅದನ್ನು ಫಾಲೋ ಅಪ್ ಮಾಡಲಿಲ್ಲ. ಯಾರು ಗೌರ್ಮೆಂಟ್ ವಕೀಲರಿರ್ತಾರೆ ಅವರು ಅವರು ಫಾಲೋ ಅಪ್ ಮಾಡಲಿಲ್ಲ. ನಮ್ಗೆ ಹಾಗಾಗಿ ಫೋರ್ ಫೈವ್ ಟು ಫೋರ್ ಜೀರೋಲ್ಲಿ ನಮಗೆ ತೊಂದರೆ ಆಯಿತು. ಇದೇ ಕೆ ಎಸ್ ಅರುಣ್ರವರು ವಾದ ಮಾಡಿ ನಮಗೆ ದಾಖಲೆಗಳನ್ನ ಸರ್ವೆಗ ಮಾಡಿರೋದನ್ನ ಕೋರ್ಟ್ಗೆ ಪರಿಶೀಲಿಸಿದಾಗ ಆ ನ್ಯಾಯಾಧೀಶರು ಪರಿಶೀಲನೆ ಮಾಡಿ ಹತ್ತು ಗಂಟೆ ಉಲ್ಲೇಖ ಮಾಡಿ ಅದು ಆರ್ಡ್ರನ್ನ ಪಾಸ್ ಮಾಡ್ತಾರೆ, ನೀವು ಸರ್ಕಾರ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ. ಇದು ಇವಾಗ ನೋಡಿ ಏನಾಗಿದೆ ಅಂದರೆ, ಇವತ್ತು ಜಿಲ್ಲಾಧಿಕಾರಿಗಳು ಎಷ್ಟು ಗಮನಿಸ ಪರ್ಮಿಷನ್ ಕೊಡ್ತೀನಿ ಅಂದರು. ತಿರ್ಗಾ ಹದಿನೈದಕ್ಕೆ ಹೋದೆ. ಹದಿನೈದಕ್ಕೆ ಹೋದಾಗ ಏನು ಮಾಡ್ತಾರೆ, ಗೌಡ್ರೆ ಅದು ಇದಾಗಿದೆ, ನಾನು ಪರ್ಮಿಷನ್ ಕೊಡೋಕೆ ಬರಲ್ಲ, ನನ್ನ ಜೈಲ್ಗೆ ಹಾಕ್ಬಿಡ್ತಾರೆ ಅಂತಾರೆ. ಇದು ಏನು ಮಾತು ಜಿಲ್ಲಾಧಿಕಾರಿಗಳದು?
ಸರ್ ಈಗ sir
ಹಾಂ
K manju sir, ಏನ್
ಈಗ ನಿಮ್ಗೆ
ಹಾಂ ಅಲ್ಲ ಸರ್, ಅಯ್ಯೋ ಇದು ನೋಡಿ, ನಮ್ಗೆ ಹತ್ರ ನಮ್ಮ ಹತ್ರ ನಾನೂರು ಪುಟಗಳ ದಾಖಲೆ ಇದೆ, ನಾನೂರು ಪುಟಗಳ ದಾಖಲೆ ಇದೆ.
ಗೊತ್ತಾ, ಈಗ ಪ್ರೆಸ್ ಮೀಟ್ ಮಾಡ್ದಾಗ
ಇನ್ನು ಯಾರ ಹತ್ರ ಇಷ್ಟ ಸಂಘಟನೆಗಳು ಹೋರಾಟ ಮಾಡಿದ್ವಿ ಅವರೆಲ್ಲ ಬಂದು ಕೊಡಲಿ, ಹೋರಾಟ ಮಾಡೋಣ, ಎಲ್ಲ ಒಗ್ಗಟ್ಟಾಗಿರೋಣ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ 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 ಇವಾಗ anirudha ಅವ್ರ ಹತ್ರ ಹೋದಾಗ್ಲೂ ಅಷ್ಟೇ, ಅವ್ರು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತು ಐದರ ತನಕ ಕತೆ ಹೇಳ್ತಾರೆ. ನಿನ್ನೆ ಅವರು ಹಂಗೆ ಮಾಡ್ತಾರೆ, ಆಯ್ತಾ? ಇವತ್ ನೀವು ಅದೇ ಮಾಡಿದ್ರಿ, ಇದೇನ ಇದನ್ನೇ ಹೇಳ್ತಿದ್ದೀರಾ. ಮುಂದೆ ನಿಮ್ದು ಎಕ್ಸಾಕ್ಟ್ ಆಗಿ ನಡೆ ಹೆಂಗಿರುತ್ತೆ ಸರ್?
ಇನ್ನು ಹೋರಾಟ ಮಾಡಿದ್ವಿ ಮೇಡಮ್.
ಹೋರಾಟ ಹೌದು, ಪ್ರತಿ ಸಲ ಹೋರಾಟ ಆಗ್ತಾನೆ ಇದೆ.
ಅಮ್ಮ, ನೀವು ಹೇಳಿದ ಕರೆಕ್ಟ್. ಈಗ ಮೊದಲನೇದಾಗಿ ಕಾರ್ತಿಕ್ ಮಾತಾಡ್ತೀನಿ.
ನ್ಯಾಯ ಹೋಗ್ಲಿ, ಅಲ್ಲಿ ಡೇ ಒನ್ ಇಂದ ಬರ್ತೀರಾ, ಇಲ್ಲಿ ತನಕ ಮುಗಿಸ್ತೀರಾ, ಹೋಗ್ತೀರಾ, ಹೋರಾಟ ಮಾಡ್ತೀರಾ,
ಇಲ್ಲ ಇಲ್ಲ, ಕಾರ್ತಿಕ್ನ ಯಾರು ಭೇಟಿ ಮಾಡಿ ಇರಿ ಇರಪ್ಪಲ್ಲಿ.
ಇಲ್ಲ ಮೇಡಮ್, ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತೈದರವರೆಗೂ ನಾವು ಹೋರಾಟ ಮಾಡಿದ್ವಿ.
ಕಾರ್ತಿಕ್ನ ಇವತ್ತು ಗಂಟೆ ಯಾರು ಭೇಟಿ ಆಗಿರಲಿಲ್ಲ. ನಾನು ನಿನ್ನೆ ಭೇಟಿಯಾಗಿದ್ದೀನಿ. ಅತಿ ಒಂದು ವಾರದಲ್ಲಿ ಕೊಡಲಿಲ್ಲ ಅಂದರೆ ಮುಂದೆ ಏನು ಬಿಡೋಕು, ಒಂದು ಕಾನೂನು ಬಿಟ್ಟು ಹೋಗಲ್ಲ.
ಭೇಟಿ ಆದ್ರೆ ಅವ್ರು ಕರ್ಕೊಂಡೇ ಬರ್ಬೇಕಿತ್ತು ಸರ್.
ಸರ್
ಕರ್ಕೊಂಡ್ ಬಂದ್ ಕೂರ್ಸಿದ್ರೆ ಚೆನ್ನಾಗಿರ್ತಿತ್ತು ಸರ್.
ದೇವಸ್ ಇಲ್ಲ, ಇವು ಕಾರ್ತಿಕ್ಕು ನಿನ್ನೆ ದೇವಸ್ಥಾನಕ್ಕೆ ಪೂಜೆ ಕೊಟ್ಟಿದ್ದಾರಂತೆ, ಫ್ಯಾಮಿಲಿ ಹೋದರು, ಹೇಳ್ಬಿಟ್ಟೋದ್ರು.
ನಾವು
ನಾನು ಅದಕ್ಕೆ ಮಾತಾಡಿದೆ, ಒಂದು ವಾರ ಟೈಮ್ ತೊಗೊಂಡಿದ್ರೆ ಅದನ್ನು ಮಾತಾಡ್ತೀನಿ. ಆಮೇಲೆ ದಯವಿಟ್ಟು ನನ್ನ ಆರಕ್ಷಕರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮನವಿ ಮಾಡ್ತೀನಿ, ಸುಮ್ಮ ಸುಮ್ಮನೆ ದಯವಿಟ್ಟು ರಾಜುಗೌಡರಾಗಲಿ ಯಾರೇ ಆಗಲಿ ಕರೆಸಿ ದಯವಿಟ್ಟು ಇದು ಮಾಡಬೇಡಿ, ಸುಮ್ಮ ಸುಮ್ಮನೆ ತೊಂದರೆ ಕೊಡಿ. ಯಾರು ಇಲ್ಲಿ ಬೇರೆ ರೀತಿ ಇಲ್ಲ, ಅಭಿಮಾನಿಗಳೇ ಹೊರತು ಬೇರೆ ರೀತಿ ಇಲ್ಲ. ನಿಮ್ಮಲ್ಲಿ ಕೈ ಮುಗಿದು ಕಳಕಳಿ ನಮನೆ ಮಾಡ್ತೀನಿ. ಈ ವಿಷಯದಲ್ಲಿ ವಿಷ್ಣು ಸರ್ ವಿಷಯದಲ್ಲಿ ದಯವಿಟ್ಟೆಲ್ಲ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. ಕಾನೂನು ಚೌಕಟ್ಟಲ್ಲಿ ದಯವಿಟ್ಟು ಮಾತ್ರ, ಬೇರೆ ಬೇಡ. ನಾನು ದಯವಿಟ್ಟು ಇನ್ನು ಮುಂದಕ್ಕೆ ಅತಿ ಶೀಘ್ರದಲ್ಲಿ ಇದನ್ನು ನಮ್ಮ ಸುದೀಪ್ ಅವ್ರ ನೇತೃತ್ವದಲ್ಲಿ ಅವರೇ ಮಾಡಲಿ, ಅವರಿಂದ ನಾವಿರ್ತೀವಿ. ಒಟ್ಟಿನಲ್ಲಿ ಯಾರು ಮಾಡ್ತಾರೆ ಮುಖ್ಯ ಅಲ್ಲ, ವಿಷ್ಣು ಸೇನಾ ಸಮಿತಿ ಅಂತಿಮ ಕ್ರಿಯೆ ಅಲ್ಲೇ ಆಗಬೇಕು ಅಂತ ಇಷ್ಟ.
ಮಂಜು ಸರ್, ಇವಾಗ ಕಾರ್ತಿಕ್ ಅವ್ರ ಹತ್ರ ಮಾತಾಡಿದ್ವಿ ಅಂತ ಹೇಳಿದ್ರು. ಅದು ಮುಗಿಸಿ ಇವಾಗ ಸಮಾಧಿಯಾಗಿ ಹನ್ನೊಂದು ದಿವಸ ಆಯ್ತು ಅಂತ ಲಾಯರ್ ನೀವು ಹೇಳೋದು ಗೊತ್ತಿರುವಂತ ವಿಚಾರ. ಇಷ್ಟು ದಿವಸ ಆಗಿ ಪ್ರತಿದಿನ ನ್ಯೂಸ್ ಅಲ್ಲಿ ಹೋಗ್ತಾ ಇದೆ, ಅಭಿಮಾನಿಗಳು ಹೋರಾಟ ಮಾಡ್ ಅವ್ರು ಯಾಕೆ ಮೀಡಿಯಾದ ಮುಂದೆ ಆಗ್ಲಿ ಎಲ್ಲೂ ಏನು ಹೇಳಿಕೆ ಕೊಡಕ್ ಮುಂದೆ ಯಾಕೆ ಬರಲ್ಲ ಕೇಳ್ಬೇಕಿತ್ತು ಸರ್ ನೀವು.
ಬರಲ್ಲ ಅವ್ರಿಗೆ, ಯಾಕೆ ಬೇಕಾಗಿಲ್ಲ ಅವ್ರಿಗೆ. ಕೇಳಿದೆ ಕೇಳದೆ ತುಂಬ ಕಾರಣಗಳು ಹೇಳಿದೆ, ಅದು ಇವಾಗ ಹೇಳೋದು ಬೇಡ.
ಆ ಕಾರಣ ಹೇಳಿ ಸರ್ ನಮ್ಗೆ.
ಇಲ್ಲ ಮುಂದೆ ಕೇಳ್ತೀನಿ, ಇದು ಬೇಡ. ಯಾಕೆಂದ್ರೆ ಕೆಲಸ ಆಗಲಿ, ಕೆಲಸ ಆಗಲಿಲ್ಲ ಬದುಕ ಬೇಡನ. ಈಗ ಆ ಯಾವ ಥ್ರೆಟ್ಟು ಇಲ್ಲ, ಹಣದ ಮುಂದೆ ಯಾವುದೂ ಇಲ್ಲ.
ಅದು ಹೇಳ್ಬೇಕು ಸರ್. ಅವ್ರಿಗೆ ಥ್ರೆಟ್ ಇದೆಯಾ?
ಅಂದರೆ ಅವರು ಈ ವಿಷಯದಲ್ಲಿ ಕಾಸು ಕೇಳಲಿಲ್ಲ, ಅಷ್ಟು ಮಾತ್ರ ಗ್ಯಾರಂಟಿ ಕೊಡ್ತೀನಿ.
ಕಾಸು ಏನ್ ರೀಸನ್?
ನಾನು ಹೇಳ್ದೆ ಬಾಯ್ಬಿಟ್ಟು, ನೀನು ಏನು ಬೇಕು ಕೇಳು, ಏನು ಬೇಕು ಕೇಳೋದು ಕೇಳಿದೆ. ಏನು ಬೇಕು ಅಂದರೆ ಹಣ ಅಂದರೆ ನಾನು ಮಾತಾಡೋಂತ ಇಲ್ಲ ಅಂದರೆ ಇರಲಿ, ಯಾವುದೇ ಮನುಷ್ಯನ ಏಕ್ದಮ್ ನಾವು ಕಳೆಯೋದು ಬೇಡ.
ಹೋಗ್ಲಿ ಆ ಪ್ರಭಾವಿ
ಈಗ ಅವ್ರನ್ನ ಯಾರು ಮೇಟ್ ಮಾಡಿಲ್ಲ, ಅವ್ರನ್ನ ಅಟ್ಲೀಸ್ಟು ನಮ್ಮ virakaputhra shrinivash ಇಲ್ಲ ಅಂದರೆ ಸುದೀಪ್ ಅವ್ರ ಕರೆದಿರೋ ಐದು ನಿಮಿಷಕ್ಕೆ ಬಂದಿರು.
ಸರ್, ನೀವು ಮಾತನ್ನ ಹರಿಸ್ಬೇಡಿ ಸರ್. ಅದ್ ಏನು ಅಂತ ಹೇಳಿ ಸರ್, ಏನ್ ರೀಸನ್, ಏನಕ್ಕೆ ಅವ್ರು ಮಾತಾಡ್ತಾ ಇಲ್ಲ?
ಅವ್ರು ತುಂಬ ಏನೇನು ಹೇಳಿದ್ದಾರೆ ಅಮ್ಮ, ಅದನ್ನು ನಾವು ಸಮಸ್ಯೆಗೆ ಸಾಮಾನ್ಯ ಸ ಇದು ಅವ್ರು ಹೇಳಿದ್ದಾರೆ, ನಾನು ಮೂರು ದಿನ ಟೈಮ್ ಕೊಡಿ ಮಾಡಿಕೊಡ್ಬೋದು, ಮುಂದೆ ಮಾಡ್ತೀನಿ ಇಲ್ಲ ಅನ್ಬೋದು.
ಹೇಳಿ, ಅದನ್ನೇ ಕೇಳ್ತಾ ಇದ್ದೀನಿ.
ಏನು ಮಾಡಿಕೊಟ್ರೆ
ಸರ್, ಹದಿನೈದು ವರ್ಷ ಬೇಕಿತ್ತ ಸರ್ ಹಂಗೆ ಮಾಡ್ಕೊಡೋ?
ಮೀಟ್ ಮಾಡಿದ್ರೆ ಯಾರು ಯಾರು ಅವ್ರು ಮೀಟ್ ಮಾಡಿದ್ದಾರೆ?
ಸರ್, ನೀವೇ ಭೇಟಿ ಆಗ್ಬೋದಿತ್ತಲ್ಲ, ನೀವು ಅಭಿಮಾನಿನೇ, ಮುಂಚೆನೆ ಕೇಳ್ಬೋದಿತ್ತಲ್ಲ
ನಾನು ಈ ಕಬ್ಬ ಸಂಘಗಳು ಓಡಾಡ್ತಿದ್ವಲ್ಲ, ಕೋರ್ಟ್ ಇದ್ದಲ್ಲಿ ಹೆಂಗ್ ಭೇಟಿ ಆಗಲಿ? ಕೋರ್ಟ್ ಇದ್ದಾಗ ನಾವು ಮಾತಾಡ್ ತಪ್ಪ, ಕಾನೂನು ಕಂಟೆಂಪ್ಟ್ ಆಫ್ the court ಆಗ್ತದೆ ಅವಾಗ.
ಸರ್. ನೀವು ಕೋರ್ಟ್ ಇದೆಯಾ ಸರ್?
ಅಲ್ಲ ಸರ್, ಅಭಿಮಾನಿಗಳಿಗೆ ಗೊತ್ತು ಪ್ರಭಾವಿ ರಾಜಕಾರಣಿ ಹೆಸರು ಯಾರು ಅಂತ. ನಮ್ಗಳಂದ್ರೆ ಅ- ಅಭಿಮಾನಿಗಳು ಹೇಳ್ತಾರೆ, ನಿಮ್ಗಳಿಗೆ ಇನ್ನು ಆ- ಆ ಪ್ರಭಾವಿ ರಾಜಕಾರಣಿ ಹೆಸರು ಗೊತ್ತಿಲ್ವಾ?
ಮೇಡಮ್, ಥ್ರೆಟ್ ಇರೋದು ನನಗೆ, ನನ್ನ ಒಬ್ಬನ ಮೇಲೆ ಥ್ರೆಟ್ ಇರೋದು ಅವನಿಗೆ.
ಹ್ಮ್.
ಗೊತ್ತಿದ್ರೆ ಓಪನ್ ಆಗಿ ಹೇಳಿ.
ಅಭಿಮಾನ್ ಸ್ಟುಡಿಯೋ ಮಾಲೀಕ ನನ್ನ ಮೇಲೆ ಥ್ರೆಟ್ ಇಟ್ಕೊಂಡಿದ್ದಾನೆ, ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ
ಯಾರೋ
ಹಾ, ಹೇಳಿ ಸರ್, ಅದು ಯಾರು ಸರ್?
ನನಗೆ. ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಭಿಮಾನ್ ಸ್ಟುಡಿಯೋ ಮಾಲೀಕ ಮತ್ತು ಅವ್ರ ತಂಡನೇ ನನಗೆ.
ಅಭಿಮಾನಿಗಳು ಹೇಳ್ತಾರೆ ಪ್ರಭಾವಿ ರಾಜಕಾರಣಿಯ ಹೆಸರು.
ಯಾರು ಪ್ರಭಾವಣಿ ರಾಜಕಾರಣಿ?
ನೀವೇ ಹೇಳ್ತೀರಲ್ಲ
ಅಭಿಮಾನಿಗಳಿಗೆ ಗೊತ್ತು, ನಿಮಗ್ ಗೊತ್ತಿಲ್ವಾ? ಅಲ್ಲಿ ಬರ್ಬೇಕು ಅಭಿಮಾನಿ.
ಇಲ್ಲ ಇಲ್ಲ ಇಲ್ಲ, ಯಾವ ರಾಜಕಾರಣಿ ಈ ವಿಷಯದಲ್ಲಿ ರಾಜಕಾರಣಿಗಳು ಬರಲ್ಲ, ವಿಷ್ಣು ಸರ್ ವಿಷಯದಲ್ಲಿ ಬರಲ್ಲ.
ಅಲ್ಲ, ಆ ಜಾಗಕ್ಕೆ
ಸರ್ ಇದಾರೆ ಸರ್, ಯಾರೋ ಒಬ್ಬ ಕಾರ್ತಿಕ್ ಅವ್ರಿಗೆ ಬೆಂಬಲ ಕೊಡ್ತಾ ಇದಾರೆ.
ಯಾರಂತ ಹೇಳಿ ಸರ್, ನಿಮ್ಗೆ ಗೊತ್ತಿರುತ್ತಲ್ಲ ಸರ್.
ಯಾರು ಹೇಳಪ್ಪ ಗೊತ್ತಿರೋದು? ಮ ಗೊತ್ತಿಲ್ಲ ಅಂದ್ರೆ ಊಹೆ
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಇಷ್ಟೊಂದು ಅಲ್ಲ, ಇಷ್ಟೊಂದು ಮುಂದುವರಿಬೇಕು ಅಂದ್ರೆ ಡೆಮಾಲಿಷ್ ಮಾಡೋ ಸ್ಟೇಜ್ ಬರ್ತಾನೆ ಅವನು ಅಂದ್ರೆ ಏನ್ ಕಾರಣ ಸರ್?
ಅಭಿಮಾನಿಗಳು ಹೇಳ್ತಾರೆ.
ಏನ್ ಅಭಿಮಾನ, ಅಭಿಮಾನ, ಏನ್ ಅಭಿಮಾನ ಆಯ್ತು ಅವನಿಗೆ?
ಸರ್, ಇವಾಗ ನಿಮಗೆ ಥ್ರೆಟ್ ಇದೆ ಅಂತ ಹೇಳ್ತಾರೆ.
ಊಹೆ
ಯಾವ ಕಾರಣದಿಂದ ಥ್ರೆಟ್ ಇದೆ?
ಹೌದು ಮೇಡಮ್, ಥ್ರೆಟ್ ನನ್ನ ಮೇಲೆ ಇಲ್ಲ ಸಲ್ಲದ ಆರು ಕೇಸ್ಗಳಾಕಿ ಫೈಲ್ ಮಾಡಿದ್ದಾನೆ.
ಯಾವ ಕಾರಣದಿಂದ ಥ್ರೆಟ್ ಇದೆ
ಒಂದು ಕೇಸ್ಗೂ ಎವಿಡೆನ್ಸ್ ಕೊಡಕ್ಕೆ ಅವ್ನಿಗೆ ಯೋಗ್ಯತೆ ಇಲ್ಲ.
ಮೈಕ್ ಮೈಕ್
ಯಾರಿಗೆ?
ಯಾರಿಗೆ? ಕಾರ್ತಿಕ್ಗೆ ಒಂದು ಎವಿಡೆನ್ಸ್ ಕೊಡಕ್ಕೆ ಒಂದು ಒಂದು ಎಂಟೊಂಬತ್ತು ತಿಂಗಳಿಂದ ಅಲಿತಾ ಇದೀವಿ ನಾವು, ಒಂದು ಎವಿಡೆನ್ಸ್ ಕೊಟ್ಟಿಲ್ಲ, ಕೇಸ್ ವಾಪಸ್ ತಗೊಳ್ತಾನೆ. ಯಾಕೆ? ನಾನು ಕಳ್ತನ ಮಾಡಿದ್ದೀನ, ದರೋಡೆ ಮಾಡಿದ್ದೀನ? ಮಾಡ್ಲಿ, ಕೋರ್ಟ್ ಪ್ರೂವ್ ಮಾಡ್ಲಿ. ನಾನು ಹೋರಾಟ ಮಾಡಿರೋ ದಾಖಲೆಗಳನ್ನ ಪ್ರೂವ್ ಮಾಡ್ತೀನಿ.
ಎದುರಿಸ್ತಕ್ಕೆ ಅವನ್ನ ಇವನ್ನ.
ಎದುರಿಸಿ ಈ ತರ ಥ್ರೆಟ್ ಮಾಡ್ತಾನೆ, ನಾನು ಸೋಲ್ಸ್ಬೋದು ಅಂತ. ನಾನು ಸೋಲೋ ಮಗ ಅಲ್ಲ, ಅವೇ ನನ್ನ ಅಪ್ಪಟ Vishnuvardhan ಅಭಿಮಾನಿ. ನನ್ನ ಸತ್ರು ಪರವಾಗಿಲ್ಲ, ನಾನು ಏನಾದರೂ ಪ್ರಾಣಕ್ಕೆ ಕಂಟಕವಾದರೆ ಅಭಿಮಾನ ಸ್ಟುಡಿಯೋ ಮಾಲೀಕ ಅವ್ರ ತಂಡದ ಆರು ಜನ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮತ್ತೆ ಎಫ್ I R ಆಗಿದೆ ಆಗಿದೆ ನನ್ನ ಮೇಲೆ ಅವನಿಗೆ ಅದೇನು ಮಾ ಹೇಳ್ಬೋದು ಮಂಜಣ್ಣಂತ ಪಾಪ ನೀನೇ ಹೇಳ್ಕೊಂಡಿರ್ಬೋದು. ಯಾಕೆ ಇವೆಲ್ಲ ಅಭಿಮಾನಿಗಳು ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ, ಮತ್ತೆ ಅವ್ನಿಗೆ ಇವಾಗ ಎದೆ ಡವ ಡವ ಅಂತ ಇರ್ಬೇಕು, ಅದಕ್ಕೆ ಅಣ್ಣ ನಾನು ಕೊಡ್ತೀನಿ ಅಂತ ಏನೋ ಹೇಳಿರ್ಬೋದು. ಕೊಟ್ಟು ಸಂತೋಷ, ನನಗಿಂತ ಖುಷಿ ಪಡೋರು ಯಾರಿಗೂ ಇಲ್ಲ, ನನಗೆ ಖುಷಿ ಪಡೋದು. ಆದರೆ ಇದರ ಹಿಂದೆ ಅವನು ಆ ಡೊಮಾಲಿಸ ಮಾಡೋ ಸ್ಟೇಜಿಗೆ ಬರ್ತಾನೆ ಅಂತಂದ್ರೆ ಅವನ ಹಿಂದೆ ದೊಡ್ಡ ಕೈವಾಡವಿದೆ. ನಾನು ಮುಂದಿನ ನಾನು ಇವಾಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ದೊಡ್ಡ ಕೈವಾಡವಿದೆ. ಆ ಸಮಾಧಿ ಅಷ್ಟು ಸುಲಭವಾಗಿ ಪ್ರಪಂಚದಲ್ಲೇ ಯಾವುದೊಬ್ಬ ಮೇರು ನಟನ ಸಮಾಧಿನ ಅವನು ಧ್ವಂಸ ಮಾಡ್ತಾನೆ ಅಂದ್ರೆ ಅವನ ಹಿಂದೆ ಒಂದು ದೊಡ್ಡ ಕೈವಾಡವೇನಿದೆ. ಒಬ್ಬ ಯಾರು ರಾಜಕಾರಣಿಗಳಿದ್ದಾರೆ, ಇಲ್ಲ ಯಾರೋ ಬಿಲ್ಡರ್ಸ್ ಇದ್ದಾರೆ ಅಂತ ಹೇಳಿ ನನ್ನ ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ.
ನಿಮಗೆ ಯಾರ ಮೇಲೆ ಸಂಶಯ ಇದೆಯಾ ಸರ್?
ಅಲ್ಲ, ಇದೆ ಅನ್ನೋ ಒಂದು ಸೂಚನೆ ಇದೆ. ಯಾರ ಮೇಲೆ ಸಂಶಯ ಇದೆಯಾ?
ಅನುಮಾನ ಇದೆಯಾ?
ಇಲ್ಲ, ನಮ್ಗೆ ಯಾರ ಮೇಲೂ ಇಲ್ಲ. ಇವಾಗ ಹುಡುಕ್ತೀವಿ, ಕೆದಕ್ ಹುಡುಕ್ಬಿಟ್ಟು ಯಾರಿದ್ದಾರೆ ಮುಂದಕ್ಕೆ ಹೋರಾಟ ಅವರು ಊಹೆ ಮಾಡಿರಬಾರ್ದು, ಆ ರೀತಿ ಹೋರಾಟ ಮಾಡೋಕ್ಕೆ ಗ್ಯಾರಂಟಿ. ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೀವಿ. Thank you, ಧನ್ಯವಾದಗಳು.
ಮಂಜಣ್ಣ ಮಂಜಣ್ಣ ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ನೀವು ಫಂಕ್ಷನ್ ಮಾಡಿದ್ರೆ ಬಹುಶಃ ನಿಮ್ ಹೋರಾಟಕ್ಕೆ
ರಾಜು ಸರ್, ರಾಜು ಸರ್, ನಿಮಗೆ ನಿಮ್ ಮೇಲೆ ಒಂದು ಆರೋಪ ಇದೆ, ಅಭಿಮಾನಿಗಳೇ ಆರೋಪ ಮಾಡಿರೋದು.
ಹಾ,
ಮೊದಲ ಹೆಜ್ಜೆ ಅಂತ ಅನ್ಸುತ್ತೆ.
ಡಿಸೆಂಬರ್ ಅಲ್ಲೇ ನಿಮ್ಗೆ ಕೋರ್ಟ್ ನೋಟಿಸ್ ಬಂದಿತ್ತು ಡೆಮಾಲಿಷನ್ ಹೇಳಿದ್ದಾರೆ.
ಬಂದಿಲ್ಲ, ಬಂದಿಲ್ಲ,
virakaputhra shrinivash ಮತ್ತೆ ನಿಮ್ಮ ಇಬ್ಬರ ಹೆಸರನ್ನ ಅಭಿಮಾನಿಗಳೇ ಮೆನ್ಷನ್ ಮಾಡಿದ್ದಾರೆ.
ಇಲ್ಲ ಮೇಡಮ್, ಯಾರಿಗೂ ಬಂದಿಲ್ಲ. ಕೊಡಿ, ಕೊಡೋಣ ಇಲ್ಲಿ.
ಮಾಹಿತಿ.
ಯಾರಿಗೂ ಬಂದಿಲ್ಲ. ನಾನು ಕಾಲ್ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ. ಡಿ ಸಿದು ಇರ್ಬೋದು, ಈ ವಿಶೇಷ ನಗರ ಜಿಲ್ಲಾ ತಾಲೂಕು ಆಫೀಸ್ ಇರ್ಬೋದು, ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಮಾಹಿತಿ ಇಲ್ಲ ರಾಜುಗೌಡರು, ನಮ್ಮನ್ನ ಪಾರ್ಟಿನೂ ಮಾಡಿಲ್ಲ, ನಮ್ಗೆ ಮಾಹಿತಿ ಬಂದಿಲ್ಲ ಅಂತಾರೆ. ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಬಾಲಚಂದ್ರ ಅಂದ್ಬಿಟ್ಟು ಅವ್ರನ್ನೂ ಕೇಳಿದೆ, ಗೌಡ್ರ ನಮ್ಗೆ ಮಾಹಿತಿ ಬಂದಿಲ್ಲ, ಇದು ಹಳೆ ಎರಡ್ ಸಾವಿರದ ಮೂರಲ್ಲಿ ವಿಶೇಷ ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಆರ್ಡರ್ ಮಾಡಿರ್ತಾರೆ, ಅವ್ರು ಅದನ್ನ ಹಾಕೊಂಡಿದ್ದಾರೆ. ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಕ್ಲೋಸ್ ಆಯ್ತು, ನಮ್ಗೆ ಅಧಿಕಾರ ಇಲ್ಲ, ಚೀಫ್ ಸೆಕ್ರೆಟರಿ ಹಾಕೊಂಡಿದ್ದಾರೆ. ಏನಿದ್ರೆ ಅವ್ರಿಬ್ರಿಗೂ ಹೋಗಿದೆ. ಅವರು ಸರ್ಕಾರಿ ಅಧಿಕಾರಿಗಳು ಯಾವುದೋ ಒಂದು ಪೋಸ್ಟ್ ಬಂದ್ರೆ ಅದು ಅಲ್ಲೇ ಬಿದ್ದಿರ್ತಾ ಇದೆ, ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರು ಏನಾರ ಮಾಮೂಲು ಬಂದ್ರೆ ಮಾತ್ರ ನೋಡ್ತಾರೆ, ಮಾಮೂಲು ಇನ್ಕಮ್ ಬಂದ್ರೆ ಮಾತ್ರ ಅದು ಪಾಸ್ ಮಾಡ್ತಾರೆ. ಇದು ನಮ್ಮ ಸರ್ಕಾರದ ದುರ್ವ್ಯವಸ್ಥೆ. ಡಾಕ್ಟರ್ Vishnuvardhan ಅವರಿಗೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಇವತ್ತು ಎಷ್ಟು ದ್ರೋಹ ಮಾಡಿದ್ದಾರೆ ಅಂದ್ರೆ, ಈ ಆ ಧ್ವಂಸ ಆಗಕ್ಕೆ ಸರ್ಕಾರಿ ಅಧಿಕಾರಿಗಳ ನೇರ ಹೊಣೆ. ಜಿಲ್ಲಾಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ವಿಶೇಷ ನಗರ ಜಿಲ್ಲಾಧಿಕಾರಿಗಳಿರ್ಬೋದು, ಸರ್ಕಾರಿ ಅಧೀನ ಕಾರ್ಯದರ್ಶಿ ಇರ್ಬೋದು, ಸರ್ಕಾರವೇ ನೇರ ಹೊಣೆ. ಇವತ್ತು ಸರ್ಕಾರ ನಿರ್ಲಕ್ಷ್ಯದಿಂದ ಆ ಅದನ್ನ ಅವನು ಉಪಯೋಗಿಸ್ಕೊಂಡು ಕೋರ್ಟ್ಗೆ ಮರೆಮಾಚಿ ಇವತ್ತು ಅವನು ಧ್ವಂಸ ಮಾಡಿದ್ದಾನೆ. ಅದಕ್ಕೆ ಕೆಲವರು ತುಂಬಾ ಅವನಿಗೆ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ಆ ದೇವ್ರು ಒಳ್ಳೇದ್ ಮಾಡ್ಲಿ. ನಾಡಿನ ವಿಷ್ಣು ಅಭಿಮಾನಿಗಳು ಎಷ್ಟು ನೋವು ತಿಂತಾ ಇದ್ದಾರೆ ಅಂದ್ರೆ ಅದನ್ನ ದಿನ ನಿದ್ದೆ ಬರಲ್ಲ, ನಿದ್ದೆ ಅಷ್ಟು ನೋವು ತಿಂತಾ ಇದ್ದಾರೆ. ಏನದು ಸಣ್ಣ ಪುಟ್ಟನ ಒಂಚೂರು ಕರುಣೆ ಗಿಣ ಬೇಡ. ನಮ್ ಬೇಕಾದ್ರೆ ನಮ್ ಸಾಯಿಸ್ಬಿಟ್ಟಿದ್ರು ಪರವಾಗಿಲ್ಲ, ಸಮಾಧಿ ಯಾಕೆ ಇಡ್ಬೇಕಾಯ್ತು? ನಮ್ಮ ಮೇಲೆ ದ್ವೇಷ ಇದೆಯಾ? ಸಾಯಿಸ್ಬಿಟ್ರೆ ಯಾರೋ ಒಬ್ಬ ಅಭಿಮಾನಿ ಸತ್ತು ಹೋಯ್ತಾನೆ, ಹೋಗ್ಲಿ. ನನಗೂ ಏನು ನನಗೂ ಏಜ್ ಮುಗೀತು, ಐವತ್ತೇಳು ವರ್ಷ, ಈ ಮುಂದೆ ಐದು ವರ್ಷ ಬದುಕಿರ್ತೀನ, ಈ ಕೆಲಸ ಯಾಕೆ ಮಾಡ್ಬೇಕು? ಲೀಡರ್ಗಳ ಮೇಲೆ ಇದು ಮಾಡ್ಕೊಂಡು ಇವ್ರು ಇದು ಮಾಡ್ಕೊಂಡು ಇದ್ದಾರೆ, ಯಾಕೆ ಯಾಕೆ ಕೆಲಸ ಮಾಡಬೇಕು? ದಯವಿಟ್ಟು ನಂಗೆ ತುಂಬ ನೋವಾಗಿದೆ. ನಾನು ಕಾರ್ತಿಕ್ ರವರಿಗೆ ಎರಡು ತಿಂಗಳಿಂದ ನಾನು ನೀನು ಕಾಲ್ ಕಟ್ತೀನಪ್ಪ, ಅಭಿಮಾನಿಗಳಿಗೆ ಶನಿವಾರ ಭಾನುವಾರ ಗೇಟ್ ಓಪನ್ ಮಾಡು, ನೀನು ಕಾಲ್ ಕಟ್ತೀನಿ, ಆಯಿತು ನಾನೇ ತಪ್ಪು ಮಾಡಿದ್ದೀನಿ, ಕ್ಷಮೆ ಕೇಳ್ತೀನಿ, ಕಾಲು ಬೀಳ್ತೀನಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಹೇಳ್ಬಿಟ್ಟು ನಮ್ಗೆ ನಾನು ಪರ್ಸ್ನಲಾಗಿ ಕಳಿಸಿದ್ದೀನಿ. ಏನ್ ಎಂತ ಕಳಿಸ್ತೇನೆ ನಾನು? ಇಷ್ಟೆಲ್ಲ ಆಗಿದೆ, ನಂಗೆ ಇಷ್ಟೆಲ್ಲ ತೊಂದರೆ ಆಗ್ತದೆ. ಆರು ಕೇಸ್ ಹಾಕಿ ನಾವು ಇವತ್ತು ಆ ಲಾಯರು ಎಷ್ಟು ನನಗೆ ದೊಡ್ಡ ದೊಡ್ಡ ಫೀಸ್ ತಗೊಳ್ತಾನೆ. ನನ್ನ ಅಭಿಮಾನ, ನನ್ನ ದಾಖಲೆಗಳು ನೋಡ್ಬಿಟ್ಟು ನನ್ಗೆ ಅಳು ಬರ್ತಾ ಇದೆ. ಇವತ್ತು ಅವ್ರಿಗೆ ಇವ್ರು ಮುಂಜಾನೆ ಬಂದು ಸಾಥ್ ಕೊಟ್ಟಿದ್ದಾರೆ. ನನಗೆ ತುಂಬ ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ನನ್ ನನ್ಗೆ ಏನು ಹೇಳ್ಕೊಳಕ್ ಆಗ್ತಾ ಇಲ್ಲ. ನಾನು ಎಷ್ಟು ನೋವು ತಿಂತಾ ಇದ್ದೀನಿ ನನಗೆ ಗೊತ್ತು, ನನಗೆ ಎಷ್ಟು ಕಷ್ಟ ಕೊಡ್ತಾ ಇದ್ದೀನಿ ಅವನ ಅಭಿಮಾನ ಸ್ಟುಡಿಯೋ ಮಾಲೀಕ ನನಗೆ ಅಂದರೆ ಕೇಸ್ ಮೇಲೆ ಕೇಸ್ ಹಾಕಿ ನಮಗೆ ಇವತ್ತು ಮಾಡಲಿ ಮಾಡಲಿ ಎಷ್ಟು ಮಾಡ್ತಾರೆ ಮಾಡಲಿ, ದೇವರು ಒಳ್ಳೇದು ಮಾಡಲಿ ಅವನಿಗೆ.
ನಾನು ನೀವು ಹೇಳೋದು ಮೂರು ಬಾಕ್ಲು ನಾಲ್ಕು ಬಾಕ್ಲು, ಪಾಪ ನಾಗೇಂದ್ರ ಪ್ರಸಾದ್ ಒಬ್ಬ ಲಾಯರ್ ಇಟ್ಟಿದ್ದರು, ನಮ್ಮ ನಿರ್ದೇಶಕ ನಾಗೇಂದ್ರ ಪ್ರಸಾದ್. ಅವ್ರಿಗೆ ಕೂಡಲೇ ಬಂದಾಗ, ಅಣ್ಣ ದಯವಿಟ್ಟು ನಿಮ್ಮ ಜೊತೇಲಿ ಇರ್ತೀವಣ್ಣ, ಆ ಸಮಾಧಿ ವಿಷಯದಲ್ಲಿ ನಾನು ಯಾವಾಗ ಜೊತೇಲಿ ಇರ್ತೀನಿ ಅಂತ. ಪಾಪ ಅವ್ರು ಆ್ಯಕ್ಚುಲಿ ಇವತ್ತು ಬರಬೇಕಾಯ್ತು, ಔಟ್ ಆಫ್ ಸ್ಟೇಷನ್ಗೆ ಹೋದರು. ಇವಾಗ ಯಾರು ಬೇಡ, ಎಲ್ಲ ಒಂದೇ ಆಗಿ ನಾವು ಸಮಾಧಿನ ಉಳಿಸಿ ಅಲ್ಲೇ ಕಟ್ಟೋಕ್ಕೆ ಮಾಡೋಣ. ಯಾರೆಲ್ಲ ಕಟ್ಟೋರು ದಯವಿಟ್ಟು ಅವ್ರ ಜೊತೆಲಿ ನಾವಿರ್ತೀವಿ. ವಿಷ್ಣು ಸೇನಾ ಸಮಿತಿ ಯಾವತ್ತೂ ಒಗ್ಗಟ್ಟು, ಅದರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸೆಷನ್ ನಡೀತಾ ಇದೆ, ಸೆಷನ್ ನಡೀತಾ ಇದೆ.
ಹಾಂ
ಒಂದ್ ಕಡೆ ನಾಗೇಂದ್ರ ಪ್ರಸಾದ್ ಅವರು ಹೇಳಿದ್ರಿ, ಈಗ virakaputhra shrinivash ಅವರು ಹೇಳಿದ್ರಿ, ಸುದೀಪ್ ಅವ್ರದ್ದು ಹೆಸರು ಒಂದ್ ಕಡೆ ಹೋರಾಟ ಮಾಡ್ತಿದ್ದಾರೆ, ನೀವು.
ಹ್ಞೂ ಹ್ಞೂ
ಮಾಡ್ತಿದ್ರಿ, ಅಭಿಮಾನಿಗಳು ಕೂಡ ಮಾಡ್ತಿದ್ರಿ, ಎಲ್ಲ ಸೇರಿ ಎಲ್ಲ ಒಂದ್ ಕಡೆ ಸೇರ್ಕೊಂಡು ಏನಾದ್ರು ಮನೆ ಮಾಡ್ತಾರ ಸರ್?
ಎಲ್ಲರೂ ಸೇರಿ ಒಂದಕ್ಕೆ ಮಾಡ್ತಾರೆ, ಸಮಾಧಿಗೋಸ್ಕರ ಮಾಡ್ತಾರೆ ಹತ್ತು ಎಕರೆ.
ಇಲ್ಲ, ಎಲ್ಲ ಒಂದ್ ಕಡೆ ಸೇರಿ
ಅದೇ ಮಾತು ಈಗ ನಾನು ಹೇಳ್ದಲ್ಲ, ಈಗ ನಾನು ಅತಿ ಶೀಘ್ರದಲ್ಲಿ ಸುದೀಪ್ ಅವ್ರನ್ನ ಮೀಟ್ ಮಾಡಿ, ಕು ಕೂಲಂಕುಷ ಲಾಯರ್ನ ಮೀಟ್ ಮಾಡಿ ಅವ್ರು ಯಾವ ಥರ ತೀರ್ಮಾನ ತಗೋತಾರೆ ನೋಡ್ತೀವಿ. ಇಲ್ಲ ಕಾನೂನು ಫಸ್ಟು ಕಾರ್ತಿಕನ್ನು ಮೀಟ್ ಮಾಡೋಕ್ಕೆ ನಾನು ಸುದೀಪ್ ಅವ್ರು ಮಾತಾಡ್ಬಿಟ್ಟು ಒಂದು ಕಾರ್ತಿಕ್ನ ಕರ್ಸ್ಕೊತೀನಿ, ಅಲ್ಲೂ ಅತಿ ಜಾಗ ಕರ್ಸ್ಕೊಂಡು ಮಾತಾಡ್ತೀನಿ. ಮಾತಾಡಿದ್ಮೇಲೆ ಅವ್ರೇನಾದರೂ ಅದು ಮೀರಿದ್ರೆ ಕಾನೂನು ಅಂತೂ ಯಾವ ಕಾರಣಕ್ಕೂ ಬಿಡಲ್ಲ. ಸರ್ಕಾರದಕ್ಕೆ ದಯವಿಟ್ಟು ಸರ್ಕಾರದಲ್ಲೂ ಕೇಳ್ತೀವಿ, ಸರ್ಕಾರ ಅವಕಾಶ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಯಾಕೆಂದರೆ ಆಲ್ರೆಡಿ ಸರ್ಕಾರ ಕೊಟ್ಟಿದೆ, ಸ್ಪಂದಿಸಿದೆ ಈ ವಿಷಯದಲ್ಲಿ. ಮೈಸೂರು ಜಾಗ ಕೊಟ್ಟೆಲ್ಲ ಬರೆದುಕೊಂಡು ಇಲ್ಲೊಂದಕ್ಕೆ ನಮ್ಗೆ ಒಂದು ಹತ್ತು ಕುಂಟೆ ಅಂತ್ಯಕ್ರಿಯೆ ಜಾಗಕ್ಕೆ ಮಾಡಿಕೊಡಿ ಅಂತ ಮನವಿ ಮಾಡ್ತೀವಿ, ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ಅಷ್ಟೆ.
ಈಗ ಮುಂದಿನ ತಿಂಗಳು ಹದಿನೆಂಟನೇ ತಾರೀಕು ತುಂಬಾ ಮುಖ್ಯವಾದ ದಿನ ಅಲ್ಲ ಸರ್ ನಿಮ್ಗೆ?
ಹೌದು,
ಹಾಗಾಗಿ ಅವತ್ತು ಏನು ಅನ್ಕೋತಿದ್ರಿ, ಹೆಂಗ್ ಮಾಡ್ಬೋದು ಅಂತ?
ಕಾನೂನು ಏನು ಹೇಳುತ್ತೋ ಅದ್ರ ಮೇಲೆ ಮಾಡ್ತೀವಿ. ಕಾನೂನು ಬಿಟ್ಟು ನಾವು ಮಾಡೋಕ್ಕಾಗಲ್ಲ, ತಪ್ಪಾಗುತ್ತೆ.
ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತೈದರವರೆಗೂ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕಾ ಆಡಿಯೋ ಕಾಲ್ ಇರ್ಬೋದು, ಸರ್ಕಾರಿ ಅಧಿಕಾರಿಗಳ ಆಡಿಯೋ ಕಾಲ್ ಇರ್ಬೋದು, ಎಲ್ರದ್ದು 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 ರೆಕಾರ್ಡ್ಸ್ ಇದೆ.
ಮಾಧ್ಯಮ ಮಿತ್ರರೇ,
ಎಲ್ಲರೂ ನಾನು ಕೋರ್ಟ್ಗೆ ಕೋರ್ಟ್ಗೆ ನಾನು ನಾನು ಸಬ್ಮಿಟ್ ಮಾಡ್ತೀನಿ ನಾನು ಸಬ್ಮಿಟ್ ಮಾಡ್ತೀನಿ.
ಮಾಧ್ಯಮ ಮಿತ್ರರೇ.